ಹಾಗೆಯೇ ವೈದ್ಯ ಗಿರೀಶ್ ಅವರು ಡೈರೆಕ್ಟ್ರು ಈ ಟ್ರಸ್ಟಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ಹಲೋ ಹಲೋ ಎಕ್ಕೋ ಕೂಡ ಬಂಗಾರದ ಮನುಷ್ಯ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ಗೆ, ರಾಜ್ಕುಮಾರ್ಗೆ ಮೇರು ನಟ ಅಣ್ಣ ಡಾಕ್ಟರ್ ರಾಜ್ಕುಮಾರ್, ಗಂಧ ಬಂಗಾರದ ಮನುಷ್ಯ, ವರನಟ ಡಾಕ್ಟರ್ ರಾಜ್ಕುಮಾರ್. ಹಲೋ ಹಲೋ.
ಈ ಗೀತೆಯ ತರುವಾಯ ಮೇಡಮ್ ಅವರ ಕೋರಿಕೆ ಮೇರೆಗೆ ಚಂದ್ರಕಲಾ ಅವರಿಂದ ಒಂದು ಗೀತೆಯನ್ನು ಪ್ರಸ್ತುತಪಡಿಸಲಿದ್ದೇನೆ. ಮೊದಲಿಗೆ ಕೇಳಿ ಕೃಷ್ಣ ಅವರಿಂದ ಒಂದು ಗೀತೆ.
ಹಲೋ ಹಲೋ. ಈ ದಿನ ಮಂಜುಳಾ ಅವ್ರದ್ದು ಒಳ್ಳೆ ಒಳ್ಳೆ ಕಾರ್ಯಕ್ರಮ ಇವತ್ತು ಬಹಳ ಆನಂದ ಆಯ್ತು ನಮಗೆಲ್ಲ. ಈಗ ಅಣ್ಣ ಅಣ್ಣ ಒಂದು ನಿಮಿಷ ರೀ.
ಈಗ ನಮ್ಮ ಈ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಗಳು ವೇದಿಕೆ ಮೇಲೆ ಆಸೀನರಾಗಬೇಕು. ಶ್ರೀಯುತ ಬಿ ರಾಜೇಂದ್ರ ಅವರು ಸನ್ಮಾನಗೊಳ್ಳಲಿದ್ದಾರೆ. ಹಾಗೆಯೇ ನಮ್ಮ ಗಿರೀಶ್ ವೈದ್ಯರು ಕೂಡ ಸನ್ಮಾನಗೊಳ್ಳಬೇಕು. ಹಾಗೆಯೇ ರಾಜೇಂದ್ರ ಅವರು, ಅದೇ ಹೇಳಿ, ಶ್ರೀ ಬಿ ರಾಜೇಂದ್ರ ಪ್ರಧಾನ ಕಾರ್ಯದರ್ಶಿಗಳು, ಜನ ಕಲ್ಯಾಣ ಎಜುಕೇಷನ್ ಮತ್ತು ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್ ಇವರಿಗೆ ಸನ್ಮಾನ. ಹಾಗೆಯೇ ಈ ನಮ್ಮ ಟ್ರಸ್ಟಿನ ಡೈರೆಕ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ಗಿರೀಶ್ ಅವರಿಗೂ ಕೂಡ ಸನ್ಮಾನ ಜರುಗಲಿದೆ. ಹಾಗೆ ಹಿರಿಯ ಕಲಾವಿದರಾಗಿರ್ತಕ್ಕಂಥ ರವಿಚಂದ್ರ ರಾಜುರವರು ಕೂಡ ಸನ್ಮಾನಗೊಳ್ಳಬೇಕು. ಹಾಗೆ ಹಿರಿಯ ಕಲಾವಿದರು ಆಗಿರ್ತಕ್ಕಂಥ ಕೃಷ್ಣರವರು ಕೂಡ ಸನ್ಮಾನಗೊಳ್ಳಬೇಕು ಅಂಥೇಳಿ ಈ ಮೂಲಕ ಅವರು ವಿನಂತಿಸಿಕೊಳ್ತೀವಿ. ಈ ಸನ್ಮಾನ ಕಾರ್ಯಕ್ರಮವನ್ನು ಹಾಗೆಯೇ ಈ ಒಂದು ಟ್ರಸ್ಟಿನ ಮತ್ತೋರ್ವ ಡೈರೆಕ್ಟರ್ ಆಗಿರ್ತಕ್ಕಂಥ ಶೇಖರ್ ಅವರು ಕೂಡ ವೇದಿಕೆ ಮೇಲೆ ಬಂದು ಸನ್ಮಾನಗೊಳ್ಳಬೇಕು ಅಂಥೇಳಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಹೊರಗಡೆ ಉಪಹಾರ ಸೇವಿಸಿದಂಥ ಎಲ್ಲ ಸಹೋದರ ಸಹೋದರಿಯ ಬಂಧುಗಳು ಬಂದು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿ ಕಲಾವಿದರಿಗೆ ಪ್ರೋತ್ಸಾಹ ನೀಡೋದು ಬೇಕು. ಇನ್ನೂ ಒಳ್ಳೊಳ್ಳೆ ಹಾಡುಗಳನ್ನು ಹಾಡಲಿಕ್ಕೆ ಕಲಾವಿದರು ತಯಾರಿಯಲ್ಲಿದ್ದಾರೆ. ತಾವೆಲ್ಲ ಪ್ರೋತ್ಸಾಹ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ. ಈಗ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಸನ್ಮಾನ.
ಬಂಗಾರದ ಮನುಷ್ಯ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರ ಬಹಳ ಅದ್ಭುತವಾದ ಸಿನಿಮಾ. ಟ್ರ್ಯಾಕ್ ಆನ್ ಮಾಡಿ, ಸೌಂಡ್ ಕಡೆ. ಹಲೋ ಹಲೋ. ನಗು ನಗುತ್ತಾ ನಲಿ ನಲಿ ಎಲ್ಲ ದೇವನ ಕಲೆಯೆಂದೇ ನೀ ತಿಳಿ, ಅದರಿಂದ ನೀ ಕಲಿ. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಜಗವಿದು ಜಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ, ನಿನಗೆಲ್ಲೆಲ್ಲೂ ರಸದೌತಣ. ಲತೆಗಳು ಕುಣಿದಾಗ ಹೂಗಳು ಬಿರಿದಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ತಾಯಿ ಒಡಲಿನ ಗುಡಿಯಾಗಿ ಜೀವನ, ತಾಯಿ ಒಡಲಿನ ಗುಡಿಯಾಗಿ ಜೀವನ, ಮೂಡಿ ಬಂದು ಚೇತನ ಕಾಣಲೆಂದು ಅನುದಿನ, ಮೂಡಿ ಬಂದು ಚೇತನ ಕಾಣಲೆಂದು ಅನುದಿನ, ಅವಳೆದೆ ಅನುರಾಗ ಕುಡಿಯುತ್ತ ಬೆಳೆದಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಮಂಜುಳಾ ಮೇಡಮ್ ಜೋರು ಚಪ್ಪಾಳೆ ಕೊಡಿ. ಮಂಜುಳಾ ಅವರು ಬಹಳ ಅದ್ಭುತ, ಜೋರು ಚಪ್ಪಾಳೆ. ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು ಬೆಳೆಯುವ ಸೊಗಸಿನ ಕಾಲವದು, ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು ಬೆಳೆಯುವ ಸೊಗಸಿನ ಕಾಲವದು, ಮುಂದೆ ಯೌವನ ಮದುವೆ ಬಂಧನ. ಎಲ್ಲೆಲ್ಲೋ ಹೊಸ ಜೀವನ, ಎಲ್ಲೆಲ್ಲೋ ಹೊಸ ಜೀವನ, ಜೊತೆಯದು ದೊರೆತಾಗ, ಜೊತೆಯದು ದೊರೆತಾಗ, ಮೈಮನ ಮರೆತಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಏರುಪೇರಿನ ಗತಿಯಲ್ಲಿ ಜೀವನ, ಸಾಗಿ ಮಾಗಿ ಹಿರಿತನ, ತಂದೆ ತಾಯಿಯ ಮುನಿತನ, ಸಾಗಿ ಮಾಗಿ ಹಿರಿತನ, ತಂದೆ ತಾಯಿಯ ಮುನಿತನ, ಅದರೊಳು ಹೊಸದಾದ ರುಚಿಯಿದೆ ಸವಿಮೋದ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಧನ್ಯವಾದ.